ತಪ್ಪದೆ ವೀಕ್ಷಿಸಿ ಚರ್ಚಾ ಸಮಯ.
ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಇವತ್ತು ನಮ್ಮೊಡನಿರುವವರು ಡಾಕ್ಟರ್ ಎಸ್.ಎಸ್. ಗುಬ್ಬಿಯವರು. ಎಸ್.ಎಸ್. ಗುಬ್ಬಿಯವರು ಎಲುಬು ಮತ್ತು ಕೀಲು ತಜ್ಞರು. ಈ ಭಾಗದಲ್ಲಿ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ವೈದ್ಯರು. Kannada ಪುಸ್ತಕ ಪ್ರಾಧಿಕಾರದಿಂದ ಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತಿ ಡಾಕ್ಟರ್ ಅನುಪಮಾ ನಿರಂಜನ ವೈದ್ಯ ಮತ್ತು ವಿಜ್ಞಾನ ಸಾಹಿತ್ಯ ಪ್ರಶಸ್ತಿ. ಈ ಪ್ರಶಸ್ತಿಗೆ 2023ನೇ ಸಾಲಿಗೆ ಶ್ರೀಯುತ ಗುಬ್ಬಿಯವರು ಆಯ್ಕೆಯಾಗಿದ್ದಾರೆ. ಅಂದರೆ 3 ವರ್ಷಗಳ ಪ್ರಶಸ್ತಿಯನ್ನು ಏಕಕಾಲಕ್ಕೆ ಕೊಡುವ ಸಂದರ್ಭದಲ್ಲಿ ಇವರು 2023ನೇ ಸಾಲಿನ ಈ ಪ್ರಶಸ್ತಿ ಸಂದಿದೆ. ಇಂತಹ ಡಾಕ್ಟರ್ ಗುಬ್ಬಿಯವರು ಈ ಭಾಗದಲ್ಲಿ ಬಹಳ ಸರಳ ಸಜ್ಜನಿಕೆ ವೈದ್ಯ ಅಂತ ನಾನು ಹೇಳಿದೆ. ಬಹಳ ಅಂದರೆ ಬಡಬಗ್ಗರಿಗೆ, ಬಹಳ ಕಷ್ಟದಲ್ಲಿರುವವರಿಗೆ ಸ್ಪಂದಿಸುವ ವೈದ್ಯರು ಕೂಡ ಇದೆ. ಯಾಕೆಂದರೆ ಇವರು ಮಾನವೀಯ ಮುಖದಿಂದ ಕೆಲಸ ಮಾಡುವವರು. ಇವತ್ತು ವೈದ್ಯರಿಗೆ ಒಂದು ಆದರ್ಶಪ್ರಾಯವಾಗಿರ್ತಕ್ಕಂಥ ವೈದ್ಯೋ ನಾರಾಯಣ ಹರಿ ಅಂತ ನಾವು ಹೇಳ್ತೇವೆ. ಅದಕ್ಕೆ ತಕ್ಕಂತೆ ಡಾಕ್ಟರ್ ಎಸ್.ಎಸ್. ಗುಬ್ಬಿಯವರು ಬಹಳ ವಿಶೇಷವಾಗಿ ಅವರ ಎಸ್.ಎಸ್. ಗುಬ್ಬಿ ಅಂತ ಅವರ ಹೆಸರು ಇದ್ದರೂ ಕೂಡ ಸಿದ್ದಬಸಯ್ಯ ಶಿವಶಂಕರಯ್ಯ ಗುಬ್ಬಿ ಅಂತ ಇವರ ಹೆಸರು, ಪೂರ್ಣ ಹೆಸರು. ಆದರೆ ಈ ಭಾಗದಲ್ಲಿ ಎಸ್.ಎಸ್. ಗುಬ್ಬಿ ಅಂತಲೇ ಜನಪ್ರಿಯರಾದವರು. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಸರ್, ಈ ಸಾಲಿನ ಒಂದು Kannada ಪುಸ್ತಕ ಪ್ರಾಧಿಕಾರದ ಡಾಕ್ಟರ್ ಅನುಪಮ ನಿರಂಜನ ಸಾಹಿತ್ಯ ಅಥವಾ ವೈದ್ಯ ಸಾಹಿತ್ಯ ವಿಜ್ಞಾನಗಳಿಗೆ ಸಂಬಂಧಪಟ್ಟಂತೆ ಕೊಡುವಂಥ ಒಂದು ಪ್ರಶಸ್ತಿಗೆ ತಾವು ಭಾಜನರಾಗಿದ್ದೀರಿ.
ಹೌದು, ವೈದಿಕ. ಎಸ್,
ಬಹಳ ಸಂತೋಷ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈ ಪ್ರಶಸ್ತಿ ಬಂದಾಗ.
ಧನ್ಯವಾದ.
ನೀವು ನಿರೀಕ್ಷಿತ ಇತ್ತ ನಿಮಗೆ?
ನಾನು ನಿರೀಕ್ಷಿಸಿರಲಿಲ್ಲ, ಆದರೂ ಏನೋ ಒಂದು ಪರಿಸರದ ಒಂದು ಏನಂತೀರಿ ಅದು, ಅದರ ಒಂದು ಕೆಲವರು ವಿಚಾರ ಮಾಡಿ ಕೊಟ್ಟಿರ್ಬೋದು ಅಂತ ನನಗನ್ಸುತ್ತೆ ಅಷ್ಟೇ, ಮತ್ತೇನಿಲ್ಲ ಅಷ್ಟೇ.
ಹೌದು, ನಿಮ್ಮ ಕೆಲಸ ಕಾರ್ಯವನ್ನ ನೋಡಿ. ಮುಖ್ಯವಾಗಿ ನಿಮ್ಮನ್ನು ಈ ಒಂದು ಸಾಹಿತ್ಯ ಕ್ಷೇತ್ರ ಅಥವಾ ವೈದ್ಯ ವಿಜ್ಞಾನ ಕ್ಷೇತ್ರದಲ್ಲಿ ಗುರುತಿಸಲಿಕ್ಕೆ ಮುಖ್ಯವಾದ ಮಾನದಂಡ ಏನು ಸರ್? ಯಾವುದನ್ನು ಗಮನಿಸಿದ್ದಾರೆ ಅಂತ
ಮುಖ್ಯವಾಗಿ ಜನಸೇವೆ ಬಹಳ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ ವೈದ್ಯನಾಗಿ.
ವೈದ್ಯನಾಗಿ?
ಎರಡನೇದು ಅಂತಂದ್ರೆ ಸಾಹಿತ್ಯಕ್ಕೆ ದೃಷ್ಟಿಯಿಂದ ಹೇಳ್ಬೇಕಂತಂದ್ರೆ ಸಾಹಿತ್ಯಕ್ಕೆ ಇವರ ಕೊಡುಗೆ ಏನು, ಅದರಲ್ಲಿ ಮತ್ತು ವೈದ್ಯಕೀಯ ಸಾಹಿತ್ಯದ ಅಥವಾ ವಿಜ್ಞಾನದ ಕೊಡುಗೆ ಏನು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಮಾಡಿರಬಹುದು ಅಂತ ನನಗನ್ಸುತ್ತೆ.
ಈಗಾಗಲೇ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೀರಿ ಗುಬ್ಬಿಯವರೇ, ಏನೇನಿತ್ತು, ಯಾವ ರೀತಿ ಇತ್ತು ಅಂತ?
ಹೌದು ಸರ್, ಬಹಳ ಅತ್ಯುತ್ತಮವಾಗಿ ಅದನ್ನು ಅಚ್ಚುಕಟ್ಟಾಗಿ ಅದನ್ನು ವ್ಯವಸ್ಥೆ ರೀತಿಯಲ್ಲಿ ನಮಗೆ ಕೊಟ್ಟದ್ದು ಬಹಳ ಪ್ರಶಂಸನೀಯವಾದದ್ದು.
ಸುಮಾರು 3 ಅಥವಾ 4 ವರ್ಷಗಳಿಂದ ಕೊಡಬೇಕಾಗಿದ್ದಂಥ ಈ ಒಂದು ಪ್ರಶಸ್ತಿಯನ್ನ ಒಟ್ಟಾರೆ ಸೇರಿ ಈ ಸಾಂಸ್ಕೃತಿಕ ಇಲಾಖೆಯವರು ವಿಚಾರ ಮಾಡಿ ಎಲ್ಲರಿಗೂ ಒಂಥರದ ಪ್ರೋತ್ಸಾಹ ಮಾಡಿದ್ದು ಬಹಳ ಒಳ್ಳೆಯ ವಿಚಾರ.
ಏಕಕಾಲಕ್ಕೆ ಕೊಟ್ಟರು.
ಏಕಕಾಲಕ್ಕೆ ಅದು ಅತ್ಯುತ್ತಮ ಪ್ರಕಾಶನ ಪ್ರಶಸ್ತಿ ಇರ್ಬೋದು, MM kalaburagi ಮಾನವಿಕ ವಿಚಾರ ಅಧ್ಯಯನದ ಪ್ರಶಸ್ತಿ ಇರ್ಬೋದು, ನಮ್ಮ ಈಗ ನಮಗೆ ಕೊಟ್ಟಂತ ಡಾಕ್ಟರ್ ಅನುಪಮ ನಿರಂಜನ ವೈದ್ಯಕೀಯ ಮತ್ತು ವಿಜ್ಞಾನ ಪ್ರಶಸ್ತಿ ಇರಬಹುದು. ಮತ್ತು ಇವನು ಹಲವಾರು ಪುಸ್ತಕಗಳ ಒಂದು ಪ್ರಕಾಶನ ಆಯಿತು, ಪ್ರಸಾರಣ ಆಯಿತು, ಮತ್ತು ಮುಖಪುಟದ ಸಹ ವಿನ್ಯಾಸ ಸಲುವಾಗಿ ಅದಕ್ಕೂ ಹಲವಾರು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ.
ಪುಸ್ತಕ ಸೊಗಸು.
ಅರ್ಥ ಇದು ಒಂಥರದ ಬಹಳ ಒಳ್ಳೆಯ ವಿಚಾರ ಅಂತಂದ್ರೆ ಒಂದು ಪ್ರೋತ್ಸಾಹದಾಯಕ ವಿಚಾರ ಅಂತಕ್ಕಂಥ ಮಾತನ್ನ ಸರ್ಕಾರದ ಬಗ್ಗೆ ನಾನು ಹೇಳಕ್ಕೆ ಇಚ್ಛಿಸ್ತೇನೆ.
ತಾವು ವೈದ್ಯರಾಗಬೇಕು ಎನ್ನುವುದು ನಿಮ್ಮ ಮೂಲ ಆಶಯ ಇತ್ತ ಅಥವಾ ಅಚಾನಕವಾಗಿ ಆ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದ್ರ?
ಇದು ಅಲ್ಲ, ಮೊದಲನೇದಾಗಿ ನನ್ನ ಇದು ಅಳಿಲು ಸೇವೆ ಅಂತ ಅನ್ಬೋದು ಒಂದು. ಎರಡನೇದು ತಾವೇನು ಕೇಳಿದ್ರಿ, ನಿಮ್ಗೆ ಇದು ಪ್ರೇರಣೆ ಏನು ಅನ್ನೋದಕ್ಕೆ ನನಗೆ ಆಸೆ ಇತ್ತು ಅಂತ. ನಮ್ಮ ಯಾವ ಸಣ್ಣ ವಯಸ್ಸಿನಲ್ಲಿ ಈ ಇತ್ತೀಚೆಗೆ ಎಲ್ಲ ಮಕ್ಕಳಲ್ಲಿ ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, IAS ಆಗ್ಬೇಕು ಅಂತ ಒಂದು ಕಲ್ಪನೆ ಕನಸು ಇರುತ್ತೆ. ಈಗ ನಮ್ಮ ಕಾಲದಲ್ಲಿ ನನಗನ್ಸೋ ಮಟ್ಟಿಗೆ ಆ ಥರದ ಎಂಬಿಷನ್ಸ್ ಏನಿತ್ತಲ್ಲ, ಏನೋ ಓದಿದ್ರೆ ಸಾಕು ಅಮ್ಮಂಗಿತ್ತು.
ಆಂಬಿಷನ್ ಇರ್ತದೆ.
ಇದರಲ್ಲಿ ನಮ್ಮ ತಂದೆ ತಾಯಂದರೆ ನಾನು ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ಈಗ ಹೇಳ್ತೇನೆ. ಅವರ ಒಂದು ಪ್ರಯತ್ನ, ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಇದ್ದವರು ನಾವು.
ಗ್ರಾಮೀಣ ಅಂದ್ರೆ ಯಾವ ಪ್ರದೇಶ ನಿಮ್ದು?
ಗ್ರಾಮೀಣ ಭಾಗ ನಮ್ಮ ಕೊಂಕಲ ಶಹಾಪುರ್ ತಾಲೂಕು ಒಂದು ಹಳ್ಳಿ ಕುಗ್ರಾಮ, ಎಸ್, ಸಗರನಾಡಿನ ಒಂದು ಊರಿನವರು ನಾವು.
ಯಾದಗಿರಿ ಜಿಲ್ಲೆ. ಹಾ
ಹೊಳೆ ದಂಡೆಗೆ ಇರ್ತಕ್ಕಂಥ ಒಂದು ಕುಗ್ರಾಮ ಅಂತ ಅನ್ಬೋದು. ನಾವು ಊರಿಗೆ ಬರ್ಬೇಕಾದ್ರೆ ಈ ಕಡೆ ಒಂದು ಹಳ್ಳ, ಆ ಊರಿಗೆ ಹೋಗ್ಬೇಕಾದ್ರೆ ಈ ಕಡೆ ಒಂದು ಹಳ್ಳ, ಇಂಥದನ್ನ ದಾಟಿ ನಾವು ಓದಕ್ಕೆ ಬರ್ತಿದ್ವಿ ನಾವು ಅಲ್ಲಿ.
ಹಾ ಓಹೋ.
ಯಾಕಂದ್ರೆ ಪ್ರೈಮರಿ ಸ್ಕೂಲ್ ಅಂದ್ರೆ ಮೂರನೇ ತನ ನಮ್ಮಲ್ಲಿತ್ತು.
ಹಾ
ಇಂಥ ಇದರಲ್ಲಿನೂ ನಾವು ಇದು ನಮ್ಮ ತಂದೆಯವರ ಪ್ರೇರಣೆಯಿಂದ ನಾವು ಇಲ್ಲಿ ಬಂದೀನಿ ಅಂತ ಅನ್ಬೋದು.
ಹಾ
ತದನಂತರ ನಾವು ಒಂದು ಬುದ್ಧಿಮತ್ತೆ ತಾನೇ ಬೆಳವಣಿಗೆ ಆಗಿರ್ಬೋದು, ಸ್ವಲ್ಪ ಕಲ್ತು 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 ಈ ಮಟ್ಟಕ್ಕೆ ಬಂದಿರಬಹುದು ಅಂತ ನನ್ನ ಅನಿಸಿಕೆ.
ಈಗ ತಾವು ಹೇಳಿದ್ರಿ ನಿಮ್ಮ ಸ್ವಗ್ರಾಮದಲ್ಲಿ ಮೂರನೇ ಇಯತ್ತೆವರೆಗೆ ಇತ್ತು, ಮೂರನೇ ಕ್ಲಾಸ್ ಕಲೀಲಿಕ್ಕೆ ಅವಕಾಶ ಇತ್ತು.
ಎಸ್, ಹೌದು ಹೌದು ಸರ್.
ಮುಂದೆ ಏನ್ ಮಾಡಿದ್ರಿ, ಎಲ್ಲಿ ಹೋದ್ರು ಅಂತ?
ಮುಂದೆ ನಾಲ್ಕನೇ ತುಮಕೂರು ಅಂತ ಪಕ್ಕದ ಹಳ್ಳಿ, ಐದನೇ ಆರನೇ ನಮ್ಮ ಸುರಪುರ.
ಹಾ ಹಾ
ಅದರಲ್ಲಿ ಯಾಕಂದ್ರೆ ನಮ್ಮ ಅಪ್ಪ ಅವರ ಬಟ್ಟೆ ಅಂಗಡಿ ಇಟ್ಟರಲ್ಲಿ, ಬಟ್ಟೆ ಅಂಗಡಿ ಇಟ್ಟದಕ್ಕೆ ಏನೋ ಒಂದು ವಿಚಾರ ಅಲ್ಲಿ ಬಂತು, ಅಲ್ಲಿ 2 ವರ್ಷ ಇದ್ವಿ.
ಹಾ
ಮತ್ತೆ ಪುನಃ ಅದು ಬಟ್ಟೆ ಅಂಗಡಿ ತೆಗೆದ ನಂತರ 7ನೇ ಓದ್ಬೇಕಲ್ಲ, ಮತ್ತು ಅದು ನಮ್ಮ ಪಕ್ಕದ ಊರಾದ ವಡಿಗೇರಿ ಅಂತ ಈಗ ತಾಲೂಕಾಗಿದೆ.
ಹಾ
ಈಗ ಅದೇ ತಾಲೂಕದಲ್ಲೇ ನಾನು ಮೆರವಣಿಗೆ ಮಾಡಿದ್ರು ಮೊನ್ನೆ ಒಂದು Kannada ಸಾಹಿತ್ಯ ಪರಿಷತ್ತಿನ ಸಮ್ಮೇಳನ ಮಾಡಿ.
ಹಾ
ಸೊ ಆ ವಡಿಗೇರಿಯಲ್ಲಿ ನಾನು 7ನೇ ಓದ್ ನಾನು.
ಹಾ ಹಾ ಹಾ
ತದನಂತರ 8ನೇತ್ತು ನಮ್ಮ ಯಾದಗಿರಿಯಲ್ಲಿ, ನಮ್ಮ ಸಣ್ಣಪ್ಪನ ಊರಲ್ಲಿ 9 ಹಿಡ್ಕೊಂಡು ನಾವು 9 10 ಇದೇ ನಮ್ಮ MPHS ಗುಲ್ಬರ್ಗಾದಲ್ಲಿ 9 10, ನಂತರ PUC BSc government college ಎಲ್ಲ ಓದಿದ್ದು ಗವರ್ಮೆಂಟ್ ಕಾಲೇಜಿನಲ್ಲಿ.
ಹಾ ಹಾ ಹಾ. ಓಹೋ, ನೋಡಿ, ಸರ್ಕಾರಿ ಶಾಲೆಗೆ ಹೇಳಿದ್ದು ಪ್ರತಿಭೆ ಇದು.
Yes yes sir.
ನಿಮ್ಮ ವೈದ್ಯಕೀಯ ವೃತ್ತಿಗೆ ಸೇರ್ಬೇಕಾದ್ರೆ MBBS ಎಲ್ಲಿ ಮಾಡಿದ್ರಿ?
MBBS ನಾನು ಬಳ್ಳಾರಿಯಲ್ಲಿ ಮಾಡಿದೆ, ಬಳ್ಳಾರಿ ಮೆಡಿಕಲ್ ಕಾಲೇಜ್ ಅಂತ. ಅವಾಗ ಕೆಲವೇ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇದ್ವು, ಅದರಲ್ಲಿ ಅದು ಒಂದು. ಅಲ್ಲಿ
ಸರ್, ಈಗ ವೈದ್ಯರು ಅಂದ್ರೆ ಬೇರೆ ಬೇರೆ ಬಹಳ ದೊಡ್ಡ ದೊಡ್ಡ ಸರ್ಜನ್ ಆಗೋದು ಎಲ್ಲ ಇದೆ.
ಹೌದು,
ನೀವು ಮಾತ್ರ ಆರ್ಥೋ ಸರ್ಜನ್ ಆಗಬೇಕು ಅಂತ ಹೋದ್ರಲ್ಲ, ಯಾಕೆ ಅದು ಆಯ್ಕೆ ಆಗಿತ್ತಂತೆ?
ಅದು ಆಕ್ಚುಲಿ ನಾವು ಸೆಲೆಕ್ಟ್ ಮಾಡಿದ್ದು ಅನ್ನೋದಕ್ಕಿಂತ ನಾವಿಲ್ಲಿ MR medical ಕಾಲೇಜಿನಲ್ಲಿದ್ದಾಗ ನಾವೊಂದು ಬೇರೆ ಡಿಪಾರ್ಟ್ಮೆಂಟ್ನಲ್ಲಿದ್ವಿ. ಅಲ್ಲಿ ಬರೀ ಟೀಚಿಂಗ್ ಇರ್ತಿತ್ತು, ಬಯೋಕೆಮಿಸ್ಟ್ರಿ. ತದನಂತರ ನಮ್ಮಲ್ಲಿರ್ತಕ್ಕಂಥ 6 ಜನ, ನಾವು 6 ಜನ ಒಂದು ಅವಾಗ ಒಂದು ಏನು ಸಿಸ್ಟಮ್ ಇತ್ತಂದ್ರೆ ಆ ಕಡೆಯಿಂದ ಈ ಕಡೆ ಯಾವುದು ಕ್ಲಿನಿಕಲ್ ಸೈಡ್ ರೋಗಿಗಳ ಒಂದು ಅಟ್ಯಾಚ್ಮೆಂಟ್ ಬೇಕಲ್ಲ, ಅದಿದ್ರೇನೆ ಅದು ಡಾಕ್ಟರ್ ಅಮ್ಮಂಗೆ ಅನ್ಸ್ಕೊಳ್ಳೋದು.
ಬೇಕು. ಹೌದು ಹೌದೌದು.
ಆ ಒಂದು ವಿಚಾರದ ನಮ್ಮಪ್ಪ ಅವರಾದ್ರೂ ಅಂತಿದ್ರು, ಇದು ಏನು ಮಾಸ್ತರ್ ಆಗಿಬಿಟ್ಟೇನು ಮಾಸ್ತರ್ ಆಗಿಬಿಟ್ಟೇನು ಅಂತಿದ್ರು. ಸೊ ಆ ಒಂದು ವಿಚಾರದಲ್ಲಿ ಅದಕ್ಕೆ ಆಸೆ ಅಂತಲ್ಲ, ಅದು ಒಂದು ನಮಗೆ ಚಾನ್ಸ್ ಸಿಕ್ತು. ಆ ಯಾವುದೋ ನಮ್ಮ ಮೆಡಿಕಲ್ ಕಾಲೇಜಿನಲ್ಲಿ ಎಲ್ಲಿ ಸೊಸೈಟಿನಲ್ಲಿ ಕ್ಲಿನಿಕಲ್ ಸೈಡ್ ಹೋಗೋದಕ್ಕೆ ಒಂದು ಚಾನ್ಸ್ ಸಿಕ್ತು.
ಕ್ಲಿನಿಕಲ್ ಸೈಡ್.
ಅದರಲ್ಲಿ ನಾವು ಕಟ್ಟ ಕಡೆಯವರು 6 ಜನ.
ಹ್ಮ್
6 ಜನದಲ್ಲಿ ನನಗೆ ಏನು ಮಾಡ್ಬೇಕು ಅಂದ್ರೆ ಟಫೆಸ್ಟ್ ಇದ್ದದ್ದು ನನಗೆ ಕೊಟ್ಟರು.
ಹಾಂ ಹಾಂ
ಇದ್ದದ್ದು ಹೇಳ್ಬೇಕಂತಂದ್ರೆ ಅವ್ರಿಗೆ ಏನೇನು ಬೇಕು ತಾವು ತಗೊಂಡ್ರು ಸರಳ ಇದ್ದದ್ದು, ನನಗೆ ಬಿರುಸಾದದ್ದನ್ನು ನಾನು ಕೊಟ್ಟರು ಅಂತ ನಾನು ಅವ್ರಿಗೆ ಬೈತಾ ಇಲ್ಲ, ನಾನು ಅಂತ ಒಳ್ಳೇದಾಯ್ತು.
ಅದು ಕೊಟ್ಟದ್ದು ಒಳ್ಳೇದೇ ಆಯ್ತು ಈಗ.
ಇನ್ನೊಂದು ಏನದಲ್ರಿ ಸಾಹೇಬ್ರೆ, ನಾವು ಎಲ್ಲಿ ಇರ್ತೀವಿ, ಪ್ಯೂನೇ ಇರಲಿ, ಪ್ರೆಸಿಡೆಂಟ್ ಇರಲಿ, ಯಾವುದೇ ಇರಲಿ, ಯಾವುದೇ ನೌಕರಿ ಇರಲಿ, ಅದರಲ್ಲಿ ನಾವೇನು ತಾವು ಪ್ರಾಮಾಣಿಕವಾಗಿ ಮಾಡತಕ್ಕಂಥ ಕೆಲಸ, ಶ್ರದ್ಧೆಯುಳ್ಳ ಕೆಲಸ ಏನಂತ ಕಾರ್ಯಕ್ರಮ ಏನಂತೀರಿ, ಶ್ರದ್ಧೆಯುಳ್ಳ ಕಾರ್ಯ ಅಥವಾ ಶ್ರದ್ಧೆಯುಳ್ಳ ಕಾಯಕ ಅಂತಾರಲ್ಲ ಬಸವಣ್ಣವರು, ಆ ರೀತಿ ಮಾಡಿದರೆ ಎಲ್ಲ ನಿಮ್ಮ ನೌಕರಿಯಲ್ಲೂ ಎಲ್ಲ ನೀವು ಸ್ಥಾನದಲ್ಲಿಯೂ ನಿಮ್ಮ ಹೆಸರು ಗಳಿಸ್ತೀರಿ ಅಂತಕ್ಕಂಥ ಒಂದು ನನ್ನ ಅಭಿಲಾಷೆ ಇದೆ.
ಹೌದು, ಅಂದ್ರೆ ಯಶಸ್ಸು ಹೊಂದಬಹುದು ಅಂತ.
ಹೊಂದಬಹುದು.
ಸರ್, ಈಗ ವೈದ್ಯಕೀಯ ವೃತ್ತಿಯನ್ನ ಮಾಡಿದ್ರಿ ನೀವು, ಎಲ್ಲೆಲ್ಲಿ ವೃತ್ತಿಯನ್ನ ಮಾಡಿದ್ರಿ ಮುಖ್ಯವಾಗಿ?
ಮೇನ್ ಇಲ್ಲೇನೆ. ನಂತರ ಅದು ರಿಟೈರ್ಮೆಂಟ್ ಆದ ನಂತರ ಸ್ವಲ್ಪ ಇನ್ನೊಂದು ನೆಕ್ಸ್ಟ್ ಪೀರಿಯಡ್ ಇರುತ್ತಲ್ಲ, ಆ ಒಂದು ಇದರಲ್ಲಿ ಸುಮ್ಮನೆ ಒಂದೇನು ಚೇಂಜ್ ಅಂತ ತಿಳ್ಕೊಂಡು ಬದಲಾವಣೆ ಅಂತ ಸಂಗಾರೆಡ್ಡಿಗೆ ಹೋದ್ವಿ. ಸಂಗಾರೆಡ್ಡಿಗೆ ಒಂದು 2 ವರ್ಷ 3 ವರ್ಷ ಮಾಡಿದ್ವಿ. ಆದರೆ ಟೀಚಿಂಗ್ ಪ್ರೊಫೆಷನ್ ಅನ್ನೋದಕ್ಕಿಂತ ಮಕ್ಕಳಿಗೆ ಆಪರೇಷನ್ ಪ್ಲಸ್ ಇದು ಕಲಿಸೋದು ಎರಡೂ ಇತ್ತು.
ಟೀಚಿಂಗ್ ಪ್ರೊಫೆಷನ್ ಹೇಗೆ? ಹಾಂ ಹಾಂ
ಈಗ ಈ ಸಂದರ್ಭದಲ್ಲಿ ನೆನೆಸ್ಬೇಕಾದದ್ದು ಡಾಕ್ಟರ್ ಸಾಸಿ ಮರಳಯ್ಯನವರು.
ಹಾಂ
ನಾನಲ್ಲಿ ಹೋದಾಗ ಇಲ್ಲಿ ನಂದು ಪ್ರಾಕ್ಟೀಸ್ ಮಾಡುವಂಥದ್ದು, ನಾನು ಆ ದುಡ್ಡನ್ನು ಕಳ್ಕೊತಾ ಇದ್ದೆ.
ಹ್ಞೂ
ಸರ್ ಏನ್ರಿ ಸರ್ ಈ ಥರ ಅಂತ ಬೆಂಗಳೂರಿಗೆ ಹೋದಾಗ ಒಂದು ಮಾತು ಹೇಳಿದೆ ಅವರಿಗೆ.
ಹಾಂ
ಅಂದಾಗ ಅಲ್ಲಿ ಮಕ್ಕಳ ಒಂದು ವಿಚಾರ ಏನಿದೆ ಅಂದ್ರೆ, ಮಕ್ಕಳು ಬಹಳ ಲೈಕ್ ಮಾಡ್ತಾರೆ ಸರ್ ಅಂತಂದ್ರೆ ಅವರು.
ಹಾಂ
ಅಂದಾಗ ನೋಡ್ರಿ, ದುಡ್ಡು ಕೊನೆತನ ಉಳಿಯೋದಿಲ್ಲ, ಆದ್ರೆ ಆ ಮಕ್ಕಳ ನೀವು ಏನು ಕಲಿಸಿರ್ತೀರಿ, ಒಂದೇ ದಿನ ಪಾಠ ಮಾಡಿದ್ರು ಆ ಪಾಠ ಅವರು ಕೊನೆಯವರೆಗೂ ನೆನಪಿಟ್ಟಿರ್ತಾರ ಎಂಬ ಮಾತು ಹೇಳಿದ್ರು ಅವರು.
ಹಾಂ
ಇದು ನನಗೆ ದೊಡ್ಡ ಒಂದು ದೊಡ್ಡ ಸಂದೇಶ ಆಯ್ತು.
ಹಾಂ ಸಂದೇಶ. ಹಾಂ
ಹೀಗಾಗಿ ನನ್ನ ಮನಸ್ಸಲ್ಲಿ ಹೋಗೋದು ಇಲ್ಲಿ ಲುಕ್ಸಾನಾದ್ರೂ ಪರವಾಗಿಲ್ಲ ಅಂತ ಬಿಟ್ಟು ಅಲ್ಲಿ ಹೋಗಿ 3 ವರ್ಷ ಮುಗಿಸಿ ಬಂದೆ ನಾನು.
ಹಾಂ ಹಾಂ. ಆನಂತರ MR medical ಕಾಲೇಜಿನಲ್ಲಿ ನೀವು ಪ್ರಾಧ್ಯಾಪಕರ ಕೆಲಸ ಮಾಡಿದ್ರಲ್ಲ? ಹಾಂ ಹಾಂ ಹಾಂ
ಅದಕ್ಕಿಂತ ಮುಂಚೆ ಮಾಡಿದ್ವಲ್ಲ. ಆ ತದನಂತರ 2 ವರ್ಷ ಏನೋ ಒಂದು ಇಲ್ಲಿ ಹ್ಯಾಂಡ್ಸ್ ಕಡಿಮೆ ಅದಾವ ಅಂತ ತಿಳ್ಕೊಂಡು ಜಿಮ್ಸ್ನಲ್ಲಿ ಗೌರ್ಮೆಂಟ್ ಅದು DNB ಅಂತ ಒಂದೇನೋ ಕೋರ್ಸ್ ಸ್ಟಾರ್ಟ್ ಮಾಡೋರಿದ್ರು.
ಹ್ಮ್
ಆ ಕಾರಣಕ್ಕಾಗಿ ಕರೆದ್ರು ಒಂದು 9 ತಿಂಗಳ ಮತ್ತು ಇನ್ನೊಂದು 6 ತಿಂಗಳ ಜಿಮ್ಸ್ನಲ್ಲಿ ಸ್ಪ್ಲಿಟ್ ಅದ 2 ಟರ್ಮ್ನಲ್ಲಿ ಆನ್ ರಿಕ್ವೆಸ್ಟ್ನಲ್ಲಿ ಕೆಲಸ ಮಾಡಿದ್ದೆ.
ಹ್ಮ್ ಹ್ಮ್ ಡಾಕ್ಟರ್ ಗುಬ್ಬಿಯವರೇ, ತಾವು ಕೇವಲ ಮೂಳೆ ತಜ್ಞರು ಮಾತ್ರ ಅಲ್ಲ, ಜೊತೆಗೆ ನರರೋಗ, ಬೆನ್ನೂರಿ ಇಂಥದ್ದಕ್ಕೂ ಕೂಡ ಚಿಕಿತ್ಸೆ ಕೊಡುವ ವೈದ್ಯರು.
ಆ ಟೈಮ್ನಲ್ಲಿ ನರರೋಗ ತಜ್ಞರು ಇದ್ದಿದ್ದಿಲ್ಲ.
ಆ
ಅಂಥ ಸಮಯದಲ್ಲಿ ನಾವು ಏನೋ ಒಂದು ನಮ್ಮ ಲಕ್ ಅನ್ಬೇಕು, ಯಾವುದೋ ಬಾಂಬೆ ಮತ್ತು ಮಿರಜ್ಗೆ ಟ್ರೈನಿಂಗ್ ಅಂತ ಹೋಗಿದ್ವಿ.
ಆ ಆ
ಸ್ವಲ್ಪ ದಿವಸಗಳಲ್ಲಿ ಕೆಲವು ವಿಚಾರಗಳನ್ನು ಕಲಿತುಕೊಂಡು ನಾವೇ ಇಲ್ಲಿ ಮಾಡುವ ಪ್ರಯತ್ನ ಮಾಡಿದ್ವಿ.
ಹ್ಮ್
ಹಲವಾರು ವಿಚಾರಗಳನ್ನು ನನ್ನ ಪುಸ್ತಕದಲ್ಲೇ ಬರೆದಿದ್ದೀನಿ ನಾನು.
ಹ್ಮ್
ಅಂದರೆ ಅದೊಂದು ಸಾಹಸನೇ, ಆ ಅತೀ ಅನುಭವ ಇರಲಾರ್ದೇನೆ ಸ್ವಲ್ಪ ಅನುಭವದಲ್ಲಿನೇ ಇಲ್ಲಿ, ಯಾಕಂದ್ರೆ ಅತಿ ಬಡವರು ಇಲ್ಲಿಂದ ಗುಲ್ಬರ್ಗಾದಿಂದ ಸೊಲ್ಲಾಪುರ ದೊಡ್ಡದು, ಮತ್ತೆ ಅದಕ್ಕಿಂತ ದೊಡ್ಡದು ಹೈದರಾಬಾದು, ಪುಣೆ, ಇವೆಲ್ಲ ದೊಡ್ಡ ಜಾಗಗಳು.
ಹ್ಮ್ ಹೌದು.
ಅಲ್ಲಿ ಹೋಗಿ ಇವರು ಖರ್ಚು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಸಮಯದಲ್ಲಿ ರಿಸ್ಕ್ ತಗೊಂಡು ಇಲ್ಲ ಇಲ್ಲಿ ಈ ಥರ ತೊಂದರೆ ಆಗಬಹುದು ಅಂತ ಹೇಳಿ ಮಾಡಿದ ಮೇಲೆ ಹಲವಾರು ರೋಗಿಗಳ ಗುಣಮುಖರಾದದ್ದು ನಾನು ಭಾಳ ಸಂತಸ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತೇನೆ.
ಗುಲ್ಬರ್ಗ ಇವತ್ತೇನು ಆರೋಗ್ಯದ ಹಬ್ಬ ಆಗ್ತಾ ಇದೆ, ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ಮುಂದುವರೆದಿದೆ. ನೀವು ವೈದ್ಯಕೀಯ ವೃತ್ತಿಯನ್ನ ಇಲ್ಲಿ ಪ್ರಾರಂಭ ಮಾಡೋಕೆ ಬಹಳ ಹಿಂದುಳಿದ ಪ್ರದೇಶವಾಗಿತ್ತು, ಇಲ್ಲಿ ವೈದ್ಯರ ಕೊರತೆ ಇತ್ತು. ಇವತ್ತು ಹೆಜ್ಜೆ ಹೆಜ್ಜೆಗೆ ಮೂಳೆ ತಜ್ಞರು ಸಿಗ್ತಾರೆ, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ತಜ್ಞರು ಸಿಗ್ತಾರೆ. ಆ ಕಾಲಘಟ್ಟದಲ್ಲಿ ಕೆಲಸ ಮಾಡಿದ ಒಂದು ಅನುಭವವನ್ನು ಹೇಳಿ.
ಈಗ ಆ ಟೈಮ್ನಲ್ಲಿ ನರರೋಗ ತಜ್ಞರಿದ್ದಿದ್ದಿಲ್ಲ ಅಂತ ಹೇಳಿದೆ. ಅದು ಹಲವಾರು ಕೇಸ್ಗಳನ್ನು ಮಾಡಿದ್ದು ನನಗೆ ಭಾಳ ತೃಪ್ತಿ ಇದೆ. ಈಗ ತೊರಾಕ್ಸ್ ಅಂತೀವಿ ನಾವು, ತೊರಾಕ್ಸ್ ಬೆನ್ನಿನ ಟ್ಯೂಬರ್ಕ್ಲೋಸ್ ಇದ್ದು ಬೆನ್ನಿನ ಎಲುಬಿಗೆ ಹಿಂದೆ 2 ಕಾಲು ಹೋಗಿರ್ತಾವ.
ಓಹೋ. ಹಾಂ ಹಾಂ
ಅಂಥ ಕೇಸಿಗೆ ಏನೋ ಒಂದು 3 ತಿಂಗಳಲ್ಲ, 1.5 ತಿಂಗಳ 2 ತಿಂಗಳ ಇಲ್ಲಿ ಕಾಯ್ದಿಟ್ಟಂಥ ಆ ಕೇಸನ್ನು ಇಲ್ಲಿ ಕರೆಸಿ ಅದನ್ನು ಥೊರಾಕ್ಸ್ ಓಪನ್ ಮಾಡಿ ಮಾಡಿದ್ದು.
ಹ್ಞೂ ಹ್ಞೂ ಓಹೋ ಹೋ.
ಥೊರೆಕಾಟೋಮಿ ಅಂತೀವಿ ನಾವು ಅದನ್ನು. ಥೊರಾಕ್ಸ್ ಓಪನ್ ಮಾಡಿ ಇವರೆಲ್ಲ ಥೊರಾಸಿಕ್ ಸರ್ಜನ್ಸು, ನ್ಯೂರೋ ಸರ್ಜನ್ಸ್ ಮಾಡ್ತಕ್ಕಂಥ ಕೇಸ್ ಇದು.
ಹಾಂ ಹಾಂ.
ಈ ಮಾಡಿದರೆ ನಮ್ಮ ಇತ್ತೀಚಿನ ಬಂದಿರತಕ್ಕಂಥ ನಮ್ಮ ಜೂನಿಯರ್ ಗೆಳೆಯರು ಕೇಳಿದ್ರೆ, ಹೌದಾ ಸರ್ ನೀವು ಮಾಡಿದ್ರೇನು ಅಂತ ಒಂದು ಇದು ಎಕ್ಸ್ಪ್ರೆಸ್ ಮಾಡ್ತಾರೆ ಅವರು.
ಹೌದೌದು.
ಅದರರ್ಥ ಆ ಸಮಯದಲ್ಲಿ ಈ ಥರ ತೊಂದರೆಗಳು ಭಾಳ ಇದ್ದವು. ಈಗೆಲ್ಲ ಇನ್ಸ್ಟ್ರೂಮೆಂಟ್ಸು CRM ಅಂಬೋದು ಭಾಳ ಇಂಪಾರ್ಟೆಂಟ್ ನಮ್ಗೆ, ಅದು ಬೂನು.
ಹ್ಞೂ.
CRM ಅಂತಂದರೆ ಅದರಲ್ಲಿ ನೋಡಿ ಎಲ್ಲ ಮಾಡೋದು, ಮಳೆ ಹಾಕೋದು, ಹಿಂಗೆ ನೋಡೋದು, ಮಳೆ ಹಾಕೋದು, ಮಳೆ ಹಾಕೋದು, ಅಥವಾ ಪ್ಲೇಟ್ ಹಾಕೋದು, ಇದು ಮಾಡೋದು, ಎಲ್ಲೂ ನಾವು ತಪ್ಪಾಗ್ಲಾರ್ದಂಗೆ ನೋಡೋದು.
ಓಹೋ.
ಆವಾಗ ತಪ್ಪುಗಳು ಜಾಸ್ತಿ ಆಗ್ತಿದ್ರೂ ಸರಿಪಡಿಸ್ತಕ್ಕಂಥ ಶಕ್ತಿ ನಾವು ಅದು ಕಲ್ಕೋಬೇಕಾಗ್ತಿತ್ತು ಅವಾಗ.
ಹೌದೌದು.
ಯಾಕಂದ್ರೆ ತಪ್ಪುಗಳು ಭಾಳ ಆಗ್ತಿದ್ವು.
ಈಗ ಅಂದ್ರೆ ಯಂತ್ರಗಳು ತಂತ್ರಗಳೆಲ್ಲ ಅದಕ್ಕೆ ಸಪೋರ್ಟಿವ್ ಇದೆ.
ಈಗ ಇದೆ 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 ಅದು ಒಂದು boon for the surgeons or orthopaedic surgeons or any doctor for that matter.
ಹಾಂ ಹೌದು ಹೌದು ಹೌದು.
ಹಿಂಗದ
ಡಾಕ್ಟರ್ ಗುಬ್ಬಿಯವರೇ, ನಮ್ಮ ಶರೀರದಲ್ಲಿ ಅತ್ಯಂತ ಅಧಿಕವಾಗಿರುವಂಥದ್ದು ಅಂದರೆ ಎಲುಬುಗಳೇ ಅಂತ.
ಎಲುಬುಗಳು
ಆದ ಕಾರಣ ಎಲುಬಿಗೆ ಸಂಬಂಧಪಟ್ಟಂತೆ ಅನೇಕ ಕಾಯಿಲೆಗಳು ಬರ್ತವೆ. ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸುಧಾರಣೆ ಏನು ಅಂತ ಹೇಳಿದ್ರೆ, ಆ ಎಲುಬುಗಳನ್ನು ಕೂಡ ಉದ್ದ ಬೆಳೆಸಲಿಕ್ಕೆ ಆಗ್ತದೆ ಅನ್ನೋದು.
ಸರ್
ಇವತ್ತಿನ ದಿನಮಾನದಲ್ಲಿ ಈ ಮೂಳೆಗೆ ಸಂಬಂಧಪಟ್ಟಂತೆ ಯಾವ ಯಾವ ಅತ್ಯಾಧುನಿಕವಾಗಿರ್ತಕ್ಕಂಥ ಬೆಳವಣಿಗೆಯನ್ನು ಕಂಡುಕೊಳ್ಳಲಾಗಿದೆ?
ಅದೇ ಎಲುಬುಗಳಲ್ಲಿ ವಿಧ ವಿಧವಾಗಿ ಕ್ಯಾನ್ಸರ್ ಬರ್ಬೋದು, ಮುಖ್ಯವಾಗಿ ಸೆಪ್ಟಿಕ್.
ಓಹೋ,
ನೀವು ಯಾವ ಒಂದು ಉದ್ದ ಬೆಳೆದಂತಂದದಕ್ಕೆ ಆ ಒಂದು ಸೆಪ್ಟಿಕ್ ಪಾರ್ಟ್ ತಗೊಂತೀನಿ ನಾನು. ಅಂದ್ರೆ ಸೋಂಕು ತಗಲಿರ್ತದೆ ಅಂತ ಹೇಳಿರಿ.
ಹೌದು,
ಸೋಂಕು ತಗಲಿದ ಮೇಲೆ ಅದು ಎಷ್ಟೋ ಭಾಗ ಎಲುಬು ಕೆಟ್ಟು ಬಿಡುತ್ತದೆ.
ಹಾಂ ಹಾಂ,
ಕೆಟ್ಟು ಬಿಡುತ್ತೆ, ನಾವೇನು ಮಾಡ್ತೀವಿ, ಅದನ್ನು ಗ್ಯಾಪ್ ಕ್ರಿಯೇಟ್ ಆಗಿ ಮಾಡಿಬಿಡ್ತೀವಿ ಅದನ್ನು.
ಅಲ್ಲ,
ಸೊ ನಾವು ಲೆಂತನ್ನು ಮೇಂಟೈನ್ ಮಾಡಬೇಕು, ಉದ್ದನ ಮೇಂಟೈನ್ ಮಾಡಬೇಕು. ಆ ಥರದ ಇಲಿಜಾರೋ ಎಂಬುದೊಂದು ಆ 80, 90, 2000 ತನನೂ ಅದು ಒಂದು ಫ್ಯಾಷನ್ದಾಗಿತ್ತದು ಇಲಿಜಾರೋ ಅಂತ.
ಇಲಿಜಾರೋ ಚಿಕಿತ್ಸೆ.
ಅದು ರಷ್ಯನ್ ಟೆಕ್ನಿಕ್, ಅದು ನಾನು ಮಾಡ್ತಿದ್ದೆ. ಸೊ ಅದು ಉದ್ದ ಬೆಳೆಸೋದು ಅಂತಂದ್ರೆ ಅದು ಬೇರೆ ವಿಷಯ. ಈಗ ಉದ್ದ ಕಡಿಮೆ ಆಗಬಾರದು ಅನ್ನೋದಕ್ಕೆ ಅದು ಗ್ಯಾಪ್ ಇತ್ತಲ್ಲ, ಅದು ಗ್ಯಾಪ್ ಆಮೇಲೆ ಮಾಡೋಣ ಅಂತ ತಿಳ್ಕೊಂಡು ಅದು ಇಲಿಜಾರೋ ರಿಂಗ್ಸ್ ಹಾಕಿ ಆಮೇಲೆ ಗ್ಯಾಪ್ನಲ್ಲಿ ಒಂದು ಗ್ರಾಫ್ಟನ್ನು ಹಾಕೋದು.
ಹಾಂ ಹಾಂ,
ಇಲ್ಲಪ್ಪ ಅಂತಂದ್ರೆ ಒಂದು ಗ್ರಾಫ್ಟ್ ಹಾಕಿ ಒಂದು ಕಾಂಪ್ರೆಸ್ ಮಾಡೋದು, ಹಿಂಗೆ ಒತ್ತೋದು ಅಥವಾ ಹಿಂಗೆ ಒತ್ತೋದು.
ಹ್ಞೂ,
ಎರಡನೇದು ಕಾಂಪ್ರೆಷನ್. ಎರಡನೇದು ಏನಪ್ಪ ಅಂತಂದ್ರೆ ಡಿಸ್ಟ್ರಾಕ್ಷನ್. ಮೊದಲನೇದು ಕಾಂಪ್ರೆಷನ್, ಎರಡು ಡಿಸ್ಟ್ರಾಕ್ಷನ್. ಡಿಸ್ಟ್ರಾಕ್ಷನ್ ಅಂದ್ರೆ ಲೆಂತ್ ಮಾಡೋದಕ್ಕೆ. ಅದು ನೀವು ಉದ್ದ ಅಂದ್ರಲ್ಲ, ಕಿರಿದಾದವನ್ನ ನಾವು ಲೆಂತ್ ಮಾಡ್ಬೋದು, ಉದ್ದ ಮಾಡ್ಬೋದು.
ಓಹೋ ಹೋ, ಹೌದು, ಉದ್ದ ಮಾಡ್ಬೋದು. ಓಹೋ,
ಅದು ಒಂದು ವಿಧಾನ, ಅದು ಇಲಿಜಾರೋ ಅಂಬೋದ್ರಿಂದ.
ಹ್ಞೂ,
ಅದು ಇನ್ನೊಂದು ಇಲಿಜಾರೋದ ಬೆನಿಫಿಟ್ ಏನು ಅಂತಂದ್ರೆ, ಊನತೆ ಡಂಕ ಎತ್ತಪ್ಪ ಕಾಲು ಅಂತಂದ್ರೆ ಸೀದಾ ಮಾಡ್ತಕ್ಕಂಥದ್ದು.
ಓಹೋ ಹೋ ಹೋ ಹೋ,
ಇವೆಲ್ಲ ಮಾಡಿದ ಕೇಸುಗಳಿವೆ. ಅದ ಆ ಕಾರಣಕ್ಕೆ ನಾನು ಅನುಭವದಿಂದ ಹೇಳ್ತಾ ಇದ್ದೇನೆ.
ಹಾಂ ಹಾಂ ಹಾಂ, ಓಹೋ ಹೋ ಹೋ ಹೋ.
ಅದು ಇಲಿಜಾರೋ ಎಂಬುದು ಬಹಳ ನಮಗದು ಚೆನ್ನಾಗಿ ಹೆಲ್ಪ್ ಮಾಡ್ತೈತೆ ಆ ಒಂದು ವಿಷಯದಲ್ಲಿ.
ಸರ್, ಈಗ ಈ ಎಲುಬಿಗೆ ಸಂಬಂಧಪಟ್ಟಂತೆ ಬಹಳ ಪ್ರಮುಖವಾಗಿ ಕಾಡುವಂಥ ಸಮಸ್ಯೆಗಳು, ಕಾಯಿಲೆಗಳು ಏನಂತ ಹೇಳ್ತೀರಿ?
ಏನಂದ್ರೆ ಮುಖ್ಯವಾಗಿ ಈಗ ಹೇಳ್ದಂಗೆ ಈಗ ಕೆಲವೊಂದು ಕ್ಯಾನ್ಸರಸ್ ಕಂಡೀಷನ್ಸ್ ಅವು ಸ್ವಲ್ಪ ಕಡಿಮೆ ಬರ್ತಾವೆ.
ಹಾಂ ಹಾಂ
ಮುಖ್ಯವಾಗಿ ಇನ್ಫೆಕ್ಷನ್ನೇ, ಸೆಪ್ಟಿಕ್ ಆಗೋದು, ಸೋಂಕು.
ಹಾಂ. ಮತ್ತೆ ಹೆಚ್ಚಾಗಿ ಎಲುಬುಗಳು ತುಂಡಾಗುವುದು, ಆಕ್ಸಿಡೆಂಟ್ ಇಂಥದ್ದು, ಅದು ಅಪಘಾತಗಳಿಗೆ, ಅಪಘಾತ.
ಸೋಂಕು ತಗೊಲ್ಲ ಅಲ್ಲ, ಇದು ಬಿಟ್ಟು ಇದು ರೋಗ ಆಯ್ತಿದು. ಇದಕ್ಕಿಂತ ಮುಂಚೆ ಬರೋದೇ ಆಕ್ಸಿಡೆಂಟ್ಸ್, ಅಪಘಾತ. ಇವು ಅಪಘಾತ, ಈ ಅಪಘಾತ ಅಂತೂ ನಂಬರ್ 1 ಅಂತ ಅನ್ಬೋದು ಈ ಡಿಸೀಸ್ನಲ್ಲಿ.
ಹಾಂ ಹಾಂ, ಹೌದು ಹೌದು,
ಮೇನ್ is accident, ಅಪಘಾತ.
ಹಾಂ
ಅದಕ್ಕೆ ಹಿಂಗಾಗಿ ಹಲವಾರು ಆಸ್ಪತ್ರೆಗಳು ಆಕ್ಸಿಡೆಂಟ್ ಹಾಸ್ಪಿಟ್ಲ್ ಅಂತಾನೇ ಈಗ ಹೆಸರಿಟ್ಕೊಂಡ್ಬಿಟ್ಟಿದ್ದಾರೆ ಈಗ. ಸೊ ಆ ಕಾರಣಕ್ಕೆ ಇಮಿಡಿಯೇಟ್, ಯಾಕಂದ್ರೆ ವೆಹಿಕಲ್ನೂ ಜಾಸ್ತಿ, ಅದು ಏನಂತೀರಿ ಟ್ರಾಫಿಕ್ನೂ ಜಾಸ್ತಿ, ಮತ್ತು ರೋಡನ್ನು widening of the road is also ಜನಸಂಖ್ಯೆನೂ ಜಾಸ್ತಿ, ಮತ್ತು ಈಗ ಅಪಘಾತಗಳನ್ನು ಜಾಸ್ತಿ.
ಹೌದೌದು ಹೌದೌದು, ಜಾಸ್ತಿ, ಜನಸಂಖ್ಯೆನೂ ಜಾಸ್ತಿ, ಅದಕ್ಕೆ ಅಪಘಾತಗಳು ಆಗೇ ಆಗ್ತವೆ.
ಸೊ ಈ ಕಾರಣಕ್ಕೆ number of accidents and number of ಏನು ಹಾಸ್ಪಿಟಲ್ಸ್.
ಹಾಂ
ಅದಕ್ಕೆ ಟ್ರಾಮಾ ಅಂದಾಗ ಅಲ್ಲಿ ವ್ಯವಸ್ಥಿತವಾದಂಥ ಒಂದು ಕೋಣೆ ಅಂತಕ್ಕಂಥದ್ದು.
ಹೌದು ಹೌದು.
ಅದರಲ್ಲಿ ಎಲ್ಲ ಮುಖ್ಯವಾಗಿ ಅನಸ್ಥೆಟಿಸ್ಟ್ ಅಂದ್ರೆ ಸುಂದು ಮಾಡ್ತಕ್ಕಂಥ ಡಾಕ್ಟ್ರು, ಅರಿವಳಿಕೆ ತಜ್ಞರು ಬಹಳ ಮುಖ್ಯವಾದದ್ದು.
ಹ್ಞೂ ಹೌದು.
ಅದರ ಸಂಗಟ ಟ್ರಾಮಾ ಅಂತಂದ್ರೆ ಎಲ್ಲೆಲ್ಲಿ ಮುರಿದಿರ್ತದೆ ಜೋಡಿಸ್ತಕ್ಕಂಥ ಡಾಕ್ಟ್ರು ಅನ್ನೋದಕ್ಕಿಂತ ವೈಟಲ್ ಫಂಕ್ಷನ್ಸ್ ಅಂತೀವಲ್ಲ ನಾವು, ಲಿವರು ಮತ್ತು ಹಾರ್ಟು ಮತ್ತು ಅದು ಸ್ಪ್ಲೀನು, ಲಂಗ್ಸು, ಇವು ಯಾವ ಒಳಗಿನ ಒಂದು ವೈಟಲ್ ಆರ್ಗನ್ಸ್ ರಪ್ಚರ್ ಆಗಿತ್ತು ಮಾಡಿತ್ತು ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ನೋಡ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು.
ಹಾಂ ಹಾಂ ಹೌದು. ಹ್ಞೂ ಹ್ಞೂ ಹೌದು ಹೌದು.
ಎಲ್ಲೇ ಒಂದು ಹಳ್ಳಿಯಲ್ಲಿ ಆಗಿರುತ್ತೆ, ಎಲ್ಲೇ ಒಂದು ದೂರದ ದಾರಿಯಲ್ಲಿ ಆಗಿರ್ತದೆ, ಶಿಫ್ಟ್ ಮಾಡಬೇಕಾದ್ರೇ ಎಷ್ಟೋ ಪೇಷಂಟ್ಸ್ ಕೊಲ್ಯಾಪ್ಸ್ ಆಗಿಬಿಡ್ತಾರೆ, ಸತ್ ಬಿಡ್ತಾರೆ.
ಹೌದು ಹೌದು.
ಆ ಕಾರಣಕ್ಕೆ emergency shift and emergency treatment is very important.
ಎರಡು. ಹ್ಞೂ ಹ್ಞೂ
ಇನ್ನೊಂದು the experts, availability of the experts, ತಜ್ಞರ ಒಂದು ಅವೈಲಬಿಲಿಟಿ ಬಹಳ ಮುಖ್ಯ.
ಹಾಂ, ತಜ್ಞರು.
ಇವು ಮೂರು ಟ್ರಾಮಾ ಸೆಂಟರ್ನಲ್ಲಿ ಹೆಚ್ಚಾಗಿ ಇರ್ತಾರೆ.
ಹಾಂ, ಬಹಳ ಸರಳತೆಯಿಂದ ಬಹಳ ಕಡಿಮೆ ಶುಲ್ಕವನ್ನು ಬಡವರಿದ್ದರೆ ಬಹಳ ಫ್ರೀಯಾಗಿಯೇ ಮಾಡಿದಂಥ ವೈದ್ಯರು. ಅದು ಕೂಡ ಇವತ್ತು ನಿಮ್ಮನ್ನು ಪ್ರಶಸ್ತಿಗೆ ಆಯ್ಕೆ ಮಾಡುವಲ್ಲಿ ಗಣನೆಗೆ ಬಂದಿದೆ ಅಂತ ನಾನು ಭಾವಿಸ್ತೇನೆ ಸರ್. ಅಂತ ಅನುಭವ ಸ್ವಲ್ಪ ಹೇಳ್ತೀರಾ?
ಒಡಿಸ್ಸಾದಿಂದ ಒಂದು ಪೇಷಂಟ್, ಇವರು L&T ಅಂತ ಒಂದು ಕಂಪನಿ, ಅವರು ಇದರಲ್ಲಿ ಕೆಲಸ ಮಾಡ್ತದೆ.
ಹಾಂ ಹಾಂ
ಆ ಹುಡುಗ, ಅವನಿಗೆ ಆಕ್ಸಿಡೆಂಟ್ ಆಯಿತು, ಹ್ಯೂಮರಸ್ ಅಂತ ಮುಗೀತು ಮತ್ತು ಇಲ್ಲಿ ಅಂತ ಮುರಿತು ಹಿಪ್ಪಿನಲ್ಲಿ ಎರಡು ಕಡೆ ಮುರಿದ ತಕ್ಷಣ ನಾ ಒಂದು ಕಡೆ ಅಡ್ಮಿಟ್ ಮಾಡಿದೆ.
ಹಾಂ ಓಹೋ ಹೋ ಹಾಂ ಹ್ಞೂ ಹಾಂ
ಇದು ಪ್ರೈವೇಟ್ ಇದೆ, ಪ್ರೈವೇಟ್ ಅಡ್ಮಿಟ್ ಮಾಡಿದೆ. ಅವ್ರು ಪ್ರೈವೇಟ್ ಅಂತಲೇ ಬರ್ತಾರೆ ಮೊದಲು.
ಹೌದೌದು.
ಅಡ್ಮಿಟ್ ಮಾಡಿದ ತಕ್ಷಣ ಅವರು 5,000 ರೂಪಾಯಿ ಅಲ್ಲಿ ಡೆಪಾಸಿಟ್ ಮಾಡಿದರು. ಭಾಳ ಇಂಟ್ರೆಸ್ಟಿಂಗ್ ಇದು.
ಹಾಂ
ಆ 5,000 ಡೆಪಾಸಿಟ್ ಮಾಡಿದರು.
ಹಾಂ
ಮಾಡಿದ ಮೇಲೆ ಒಂದು ತಿಂಗಳಾಯಿತು, ಅವನದು ಟ್ರೀಟ್ಮೆಂಟ್ ಆಯ್ತಪ್ಪ, ಮುಗಿತಲ್ಲ, ಇದನ್ನು ಮುಗೀತು ಇದನ್ನು ಮುಗೀತು, ನಾವೇ ಒಂದು 15 ದಿನ ಎಕ್ಸ್ಟ್ರಾ ಇದನ್ನ ಸ್ಪೆಷಲ್ ಏನೋ ಇನ್ನೊಂದು ಸ್ಕ್ರೂ ಹಾಕೋದ ಅಂತ ಇಟ್ಕೊಂಡಿದ್ವಿ, ಮಾಡಿದ್ವಿ.
ಹಾಂ
ಮಾಡಿದ ಮೇಲೆ ಅವನು ಹೋಗಂದ್ರೆ ಹೋಗ್ತಾ ಇಲ್ಲ, ಊರಿಗೆ ಹೋಗಪ್ಪ ಆಯ್ತಲ್ಲ ಹೋಗಂದ್ರೆ ಹೋಗ್ತಾ ಇಲ್ಲ, ರೊಕ್ಕ ಅಂತ ನಾವು ಕೇಳಿಲ್ಲ.
ಹಾಂ ಹಾಂ ಹಾಂ
ಆದ್ರೆ ಅವನು ಏನು ಹೇಳ್ಬಿಟ್ಟ, ಒಂದಿನ ಬಂದ, ಬೆಳಿಗ್ಗೆ ಬಂದು ಸರ್ ಸರ್ ನೋಡ್ರಿ ಅಂದ್ರೆ ಹಿಂದಿದಾಗ ಮಾತಾಡಿ, ಸರ್ ಸರ್ ನೋಡ್ರಿ ಒಂದು ಸ್ವಲ್ಪ ನಿಮ್ಗೊಂದು ಹೇಳ್ತೀನಿ, ತಪ್ಪು ತಿಳ್ಕೊಬಾಡ್ರಿ.
ಹಾಂ
ತಪ್ಪು ತಿಳ್ಕೊಬಾಡ್ರಿ. ಏನಪ್ಪ ತಪ್ಪು ತಿಳ್ಕೊ? ಇಲ್ಲ, ನಮ್ಮಲ್ಲಿ ರೊಕ್ಕ ಎಲ್ಲ ಒಂದು ದುಡ್ಡಿಲ್ಲ, ಅವ ಕಂಪನಿಯವ ನಮಗೆ ಕೈ ಕೊಟ್ಬಿಟ್ಟಾನ, ಅವ ಏನು ಹೇಳ್ಯಾನ ನಿನ್ನೆ, ನೀವು ಅಲ್ಲಿ ಒಬ್ಬ ಹುಡುಗ ಇರ್ತಾನೆ, ಯಾರು ಇರೋದಿಲ್ಲ, ರಾತ್ರಿ ರಾತ್ರಿನೇ ಆ ಪೇಷಂಟ್ ಶಿಫ್ಟ್ ಮಾಡಿಬಿಡ್ರಿ, ನಾನು ನಿಮ್ಗೆ ಯಾವುದಾದ್ರು ಟ್ರೈನ್ ಟಿಕೆಟ್ ಕೊಡ್ತೀನಿ, ಟ್ರೈನ್ ಟಿಕೆಟ್ ಮಾಡಿಸಿಕೊಡ್ತೀನಿ, ನೀವು ಹೋಗ್ರಿ ಅಂತಕ್ಕಂಥ ನಮ್ಗೆ ಸಜೆಸ್ಟ್ ಮಾಡಿದ.
ಹಾಂ ಹಾಂ
ನನ್ನ ಮನಸ್ಸು ಒಪ್ಪಲಿಲ್ಲ ಅಂದ ಅವನು.
ಹಾಂ ಹಾಂ
ಅಂದಾಗ ನಾನೇನು ಮಾಡಿದೆ, ಅರ್ಧ ಸ್ವಲ್ಪ ನರ್ವಸ್ ಅಂದ್ರೆ ಹಾಂ ಈ ಗಾನ್ ಕೇಸ್ ಅಂತ ಹಿಂಗೆ ಹೋಯ್ತಪ್ಪ ಅಂತ ಏನೋ ಒಂದು.
ಹಾಂ
ಆದ್ರೂ ನನ್ನ ಧೈರ್ಯ ಬಂದು ಏನು ಮಾಡಿದ, ಹೌದಾ ಒಂದು ಕೆಲಸ ಮಾಡಂತೆ, ಇನ್ನು ಊಟ ಮಾಡಿಲ್ಲ ಅಂದವ, ಒಂದು ಕೆಲಸ ಮಾಡಂತೆ, 200 ರೂಪಾಯಿ ತೊಗೊಂಡು 200 ರೂಪಾಯಿ ಕೊಟ್ಟೆ ಅವನಿಗೆ, ಊಟ ಮಾಡಿದ. ಇದು ಊಟ ಮಾಡು, ಸಂಜೆಗೆ ಬರ್ತೀನಲ್ಲ ಆವಾಗ ಬಾ, ಮಧ್ಯಾಹ್ನ ಟೈಮ್ ಅದ 3 ಟೈಮು, ನೀ ಅದು ಊಟ ಮಾಡು, ಸಂಜೆಗೆ ಬಾ ಅಂತ 6 ಗಂಟೆಗೆ ಬಂದ ಎಲ್ಲ ಕತೆ ಹೇಳ್ದ.
ಹಾಂ
ಇನ್ನು ಹಿಂಗೆ ಹಿಂಗೆ ಆಗ್ಯದ ಸರ್ ಸತ್ಯ, ನಾನೇನು ಮಾಡ್ತೀನಿ, ಊರಿಗೆ ಹೋಗ್ತೀನಿ, ಒಂದು ಹೊಲ ಮಾರಕ್ಕಿಟ್ಟೀನಿ, ಹೊಲ ಮಾರಿ ಕೊಡ್ತೀನಿ, ಯಾವ ಹೊಲ ಯಾವ ಪ್ಲಾಟ್ ಮಾರಿ ಯಾರು ಯಾರಿಗೆ ಜಲ್ದಿ ಕೊಡ್ತಾರೆ ಹೇಳ್ರಿ ನೀವು, ನಾನೇನು ತಿಳ್ಕೊಬೇಕು, ಕೊಡೋದಿಲ್ಲ ಅಂತ ತಿಳ್ಕೊಬೇಕು.
ಹೌದು ಹೌದು ಹೌದು
ಈ ಥರ ಆಗ್ಲಂದೆ, ಆಯ್ತಪ್ಪ ನೀವು ಹೋಗು ಎಂದ. ಆ ಟಿಕೆಟ್ ಯಾವಾಗ ಸಿಗ್ತಾವ ಅವು ಬುಕ್ ಮಾಡಿ ಹೋಗಂತೆ. ಒಂದು ಫೈನ್ ಡೇ ಇವೆಂಟ್ ಹೋಗ್ಬಿಟ್ಟ ಆ ಹುಡುಗ ಕರ್ಕೊಂಡು ಹೋಗ್ಬಿಟ್ಟ. ಮತ್ತು ಅಲ್ಲಿ ಏನೇನು ಬೇಕಂತ ನಾವು ಬರ್ಕೊಟ್ವಿ, ಅದೆಲ್ಲ ಮಾಡಿದ್ವಿ. ಅವ್ರು ಸಂಬಂಧಪಟ್ಟ ವಕೀಲರು ನಮ್ಗೆ ಕಾಂಟ್ಯಾಕ್ಟ್ ಆಗಲಿಲ್ಲ, ಅದು ಗೊತ್ತಿಲ್ಲ, ಅಡ್ಮಿಟ್ ಮಾಡಿದವರು. ಒಂದು ಫೈನ್ ಡೇ ಇಲ್ಲ 15 ದಿನದ ಕಳಿಸ್ತೀನಿ ಅಂತ. DD ಅದು ಇದ್ರೊಳಗೆ ಕಳಿಸ್ತೀವಿ ಅಂತ ಏನೋ ಕಳಿಸ್ತಿದ್ರು ಸರ್ ಮೊದಲದು.
ಹೌದು, DD ಮಾಡಿ ಕಳಿಸ್ತೇನೆ ಅಂತ.
ಕಳಿಸ್ತೀನಿ, DD ಮಾಡಿ ಕಳಿಸ್ತೀನಿ, ಅದ್ರದ್ದೊಂದು ಕಾಪಿ ಕಳಿಸ್ತೀನಿ ಅಂತ. ಆಯಿತು ಅಂತ. ಆ DD copy ಮಾಡಿದ ತಕ್ಷಣ ಆಯ್ತಪ್ಪ ಅಂದೆ. ಒಂದು 15 ಬಿಟ್ಟು ಒಂದು DDನೇ ಬಂತು. ನಮ್ಮಲ್ಲಿ ಸಂಘಟಿದ್ದವ್ರು ಏನಂದ್ರು, ಅದು ಔಷಧನ್ನು ಕೊಡಬೇಕಾಗಿತ್ತಲ್ಲ ಅವ್ರಿಗೊಂದಿಷ್ಟು, ಸೊ ಅವ್ರಿಗೊಂದಿಷ್ಟು ನನಗೊಂದಿಷ್ಟು. ಅವ್ರೇನಂದ್ರು, ಇಲ್ಲ ಸರ್ ಇವೆಲ್ಲ ಫೇಕ್ ಇರ್ತಾವ ಅಂದರು. ಹೌದಾ ಅಂದೆ. ಮತ್ತೆ ಹಿಂದಗಡೆಗೆ ಸಿಂಡಿಕೇಟ್ ಬ್ಯಾಂಕ್ ಹೋದೆ. ಸಿಂಡಿಕೇಟ್ ಬ್ಯಾಂಕ್ ಹೋಗಿ ಕೇಳಿ, ನೋಡಮ್ಮ ನೋಡ್ರಿ ಇದು ಫೇಕ್ ಅದ ಏನು DD ನೋಡ್ರಿ. ಏ ಇಲ್ರಿ ಸರ್ ಅಂತ. ಪಾಪ ಒರಿಜಿನಲ್ ಅದ ರೀ, ಹಂಗೆ ಹಂಗೆ ಮೋಸ ಮಾಡ್ತಾರೆ ರೀ. ಇಲ್ಲಿದ್ದವರೇ ಸಮೀಪ ಇದ್ದವರೇ ಮೋಸ ಮಾಡ್ತಾರ. ಆದ್ರೆ ಅಷ್ಟು ದೂರ ಇದ್ರೂ ಅವನು ನೆನಪಿಟ್ಟುಕೊಂಡು ಹೊಲ ಮಾರಿ ದುಡ್ಡು ಕಳಿಸಿಕೊಟ್ಟವನು.
ಓಹೋಹೋ, ಅಂದ್ರೆ ನನಗೆ ಸೇವೆ ನೀಡಿದಂತ ವೈದ್ಯರಿಗೆ ಮೋಸ ಮಾಡಬಾರ್ದು ಅಂತ.
ಅಂದ್ರೆ ಇಷ್ಟು ನನಗೆ ಅಂದ್ರೆ ಬರೋದು ಭರೋಸೆನೇ ಇದ್ದಿದ್ದಿಲ್ಲ ನನಗೆ. ಈ ಥರದ ಇಂಟ್ರೆಸ್ಟಿಂಗ್ ಕೆಲವೊಂದು ಕೊಡ್ಲಾರ್ದಂಥ ಕೇಸಸ್ ಭಾಳ ಇದಾವೆ, ಅದನ್ನ ನಾನು ಹೇಳಬಾರ್ದು ಅಷ್ಟೇ. ಇದು ಬಂದದ ಕೇಸ್ ಹೇಳಿದಷ್ಟೇ. ಈ ಥರ ಇಂಟ್ರೆಸ್ಟಿಂಗ್
ಈಗಲೂ ಕೂಡ ಬಡವ ಬಗ್ಗರು ಬಂದ್ರೆ ನೀವು ಬಹಳ ಉಚಿತವಾಗಿ ಕೂಡ ಕಳಿಸಿದ್ದು ಇದೆ ಘಟನೆ ಸರ್.
ಮಾಡ್ತೇನೆ.
ಈ ರೀತಿಯ ಒಂದು
ಅದು ನಮ್ಮ ಧರ್ಮ. ಈಗ ನಾವೇನು ಒಂದು ಮಾತು ಹೇಳ್ತೀನಿ ನಿಮ್ಗೆ, ನಾನೊಂದು ಆಲ್ರೆಡಿ ನೌಕರಿ ಮಾಡ್ತಿದ್ದೆ, ಸಾಕಷ್ಟು ದುಡ್ಡು ಗಳಿಸೀನಿ, ಸೇವೆ ಮಾಡೀನಿ, ಸೇವೆಗೆ ರೊಕ್ಕ ಬಂದದ. ಇದು ಎಕ್ಸ್ಟ್ರಾ ಸೇವೆ ಇದ್ದಂಗೆ, ಇದ್ರ ಸಂಪೂರ್ಣ ರೊಕ್ಕ ತಗೋಬೇಕಂತೇನಿಲ್ಲ ಅಂತ ಏನೋ ನಂದೊಂದು ಇದು ಕೊರಗು.
ಹೌದೌದು ಹೌದೌದು, ಸೇವಾ ಮನೋಭಾವದ ವೈದ್ಯಕೀಯ ವೃತ್ತಿಯನ್ನ ಮುಂದುವರಿಸಿದವರು ನೀವು ಸರ್. ಇಷ್ಟೆಲ್ಲ ಒತ್ತಡ, ಇಷ್ಟೆಲ್ಲ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಬ್ಯುಸಿ ಇದ್ರು ಕೂಡ ನೀವು ಬರಹಕ್ಕೆ ಹೇಗೆ ವಾಲಿದ್ರಿ? ಸಾಹಿತ್ಯ ರಚನೆ ಮಾಡಲಿಕ್ಕೆ ಯಾರು ಪ್ರೇರಣೆ ಹೇಗೆ ಅಂತ?
ಈಗ ಪ್ರೇರಣೆ ಅಂತ ಒಂದು 2-3 ವಿಚಾರಗಳನ್ನ ಹೇಳ್ಬೋದು. ಒಂದಂದ್ರೆ ಬೇಸಿಕಲಿ ನಾನು ಹಳ್ಳಿಯವನು, ಗ್ರಾಮ ಒಂದು ಪ್ರದೇಶದಿಂದ ಬಂದವರು.
ಹೌದು, ಗ್ರಾಮಾಂತರ ಪ್ರದೇಶ. ಹೌದು
ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸೃಷ್ಟಿ ಎಂಬುದು ಅದ್ಭುತವಾದಂಥದ್ದು. ನೀವು ಎಲ್ಲೇ ಹೋಗ್ರಿ, ಹಳ್ಳಿ ಅಂದ್ರೆ ಸೃಷ್ಟಿಗೆ ಒಂದು ಇದು ಇದ್ದಂಗೆ, ಒಂದು ಬಾಗಿಲಿದ್ದಂಗೆ.
ಹೌದೌದು, ಪ್ರಕೃತಿ ರಮಣೀಯವಾಗಿರ್ತಕ್ಕಂಥ ಪ್ರದೇಶ.
ಎಸ್, ಆ ಪ್ರಕೃತಿನೇ ನಮಗೊಂಥರದ್ದು ಒಳಗೆ ಹಾಕೊಂಡಿರ್ತದೆ ಪ್ರೇರಣೆ ಅಂತ.
ಪ್ರೇರಣೆ.
ಎರಡನೇದೇನಂದ್ರೆ ಅಲ್ಲಿಯ ವಾತಾವರಣ ಅಂತಂದ್ರೆ ಒಕ್ಕಲತನ ಅವೆಲ್ಲ ಅಂದ್ರೆ ಗ್ರಾಮೀಣ ಜನರ ಉದ್ಯೋಗದಲ್ಲಿ ಬರ್ತಕ್ಕಂಥ ಕೆಲವು ವಿಚಾರಗಳು.
ಹೌದು,
ಸೃಷ್ಟಿ ಒಂದು ವಿಚಾರ, ಉದ್ಯೋಗ ಒಂದು ವಿಚಾರ, ಮತ್ತೆ ಹಳ್ಳಿಯ ಸಂಸ್ಕೃತಿ ಒಂದು ವಿಚಾರ, ಜಾನಪದ ಸಂಸ್ಕೃತಿ ಒಂದು ವಿಚಾರ, ನಂತರ ಬರ್ತಕ್ಕಂಥ ಬಲ್ಲಿಯ ನಂತರ ಬರ್ತಕ್ಕಂಥದ್ದು ಹೊರಗೆ ಅಂತಂದ್ರೆ ನಮ್ಮ ಆರೋಗ್ಯದ ಡಿಪಾರ್ಟ್ಮೆಂಟ್ ಇರೋಕ್ಕಾಗಿ ಆರೋಗ್ಯದ ವಿಚಾರನು ನಾವು ಅವು ಕೆಲವೊಂದು ನಮ್ಮ ಬರವಣಿಗೆಯಲ್ಲಿ ಬಂದಿವೆ.
ಹಳ್ಳಿಯ ಸಂಸ್ಕೃತಿ.
ಇನ್ನೊಂದು ಅಂತಂದ್ರೆ ನಮ್ಮ ಹಿರಿಯ ಯಾವುದು ಆಧ್ಯಾತ್ಮಿಕಗಳಾದಂಥ ಈಗಾಗಲೇ ಹೇಳಿದ ಸಿದ್ಧಗಂಗಾ ಶ್ರೀಗಳಾಗಲಿ ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳಾಗಲಿ ಇನ್ನಿತರ ಮಠಮಾನ್ಯರಾಗಲಿ ಅವರಿಂದ ಬರ್ತಕ್ಕಂಥ ಧರ್ಮಾಚರಣೆ ಆಗಲಿ ಅಥವಾ ಆಧ್ಯಾತ್ಮದ ವಿಚಾರಗಳಾಗಲಿ ಕೆಲವೊಂದು ವಿಚಾರಗಳು ಬಂದು ಕೆಲವು ಪುಸ್ತಕದಲ್ಲಿ ಕೆಲ ಕವನಗಳನ್ನು ನಾನು ಬರೆದಿದ್ದೇನೆ.
ಹೌದು, ಸುಮಾರು 13 ಕವನಗಳನ್ನ ಸಂಕಲನವನ್ನು ನೀವು ಹೊರತಂದಿದ್ದೀರಿ.
ಹೌದು ಸರ್.
ಅದರಲ್ಲಿ ಮುಖ್ಯವಾಗಿ ಗುಬ್ಬಿಯವರ ಕವನ ಸಂಕಲನ, ಗುಬ್ಬಿಯವರ ಕೃತಿಗಳ ಶಿರೋನಾಮೆ ಅಥವಾ ಶೀರ್ಷಿಕೆ ಬಹಳ ಕುತೂಹಲವಾಗಿರ್ತಕ್ಕಂಥದ್ದು.
ಹೌದು.
ಮುಖ್ಯವಾಗಿ ಗುಬ್ಬಿಗೂಡು, ಮತ್ತೆ ಜಂಗಮ ಜೋಗಿ, ಇಂಥದ್ದು ಅನೇಕ ರೀತಿಯ ಟೈಟಲ್ಗಳು.
ಜಂಗಮ ಜೋಗಿ
ಈ ಟೈಟಲ್ಗಳ ಬಗ್ಗೆ ಯಾವ ಕೃತಿಗಳ ಪುಸ್ತಕಗಳು ಮತ್ತೆ ಏನು ವಿಶೇಷ ಅಂತ?
ಏನೋ ಒಂಥರದ ಟೈಟಲಲ್ಲಿ ಅದರಲ್ಲೇ ಒಂದು ಗೂಢಾರ್ಥ ಇರುತ್ತೆ ಎಂಬ ಒಂದು ಏನೋ ಒಂದು ವಿಚಾರ. ಅದ್ರ ಯಾರೇನು ಹೇಳಿದ್ದಿಲ್ಲ ಮಾಡಿದ್ದಿಲ್ಲ, ಅದು ನಾನೇ ಆಗಿ ಕೆಲವೊಂದು ಇಟ್ಕೊಂಡು ಅದನ್ನು ಕೆಲವು ಪುಸ್ತಕಗಳನ್ನು ಬರೆದಿದ್ದೇನೆ.
ಮುಖ್ಯವಾಗಿ ನೀವು ಬರೆದ ಕ್ಷೇತ್ರಗಳಲ್ಲಿ ಈ ಸಂಪಾದನಾ ಕೃತಿ ಕೂಡ ಇದೆ. ಸಂಪಾದನೆಯಲ್ಲಿ ಯಾವುದನ್ನು ಮಾಡಿದ್ರಿ?
ಇದರ ನಮ್ಮ ಡಾಕ್ಟರ್ ಲೀಲಾವತಿ ದೇವದಾಸ್ ಅವ್ರದ್ದಾಯಿತು, ಡಾಕ್ಟರ್ ನಾಗಲೋಟಿ ಮಠ ಅವರು ಬರೆದದ್ದಾಯಿತು, ಇನ್ನೊಬ್ಬರೊಂದಿಗೆ ಡಾಕ್ಟರ್ ಎಸ್ ಎಸ್ ಹಿರೇಮಠ ಅವ್ರ ಸಂಗಟ ಕೂಡಿ ಬರೆದಿದ್ದದ್ದು ಅಷ್ಟೇ ರೀ.
ಹ್ಮ್ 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 ಸಂಪಾದನಾ ಕೃತಿ.
ಮತ್ತೆ ಸಂಪಾದನೆ.
ಆನಂತರ ನೀವು ಈಗ ಗದ್ಯ ಭಾಗದಲ್ಲಿ ಕೂಡ ತುಂಬಾ ಕೆಲಸ ಮಾಡಿದಿರಲ್ಲ ಸರ್, ಯಾವುದು ಮುಖ್ಯವಾಗಿ?
ಹೌದು ಸರ್. ಮುಖ್ಯವಾಗಿ ಅಂದರೆ ವೈದ್ಯಾಮೃತ ಎಂಬುದು ಗುರು ಉಪದೇಶಕ್ಕೆ ನಾನು ತಿಂಗಳ ತಿಂಗಳ ಮೆಡಿಕಲ್ ಅಂದರೆ ವೈದ್ಯಕೀಯ ಸಂಬಂಧಪಟ್ಟ ಒಂದು ಲೇಖನ ಕೊಡ್ತಿದ್ದೆ.
ಹ್ಮ್
ಅದೆಲ್ಲ ಸೇರಿಸಿ ಒಂದು ಗದ್ಯ ಭಾಗದ ಒಂದು ವೈದ್ಯಾಮೃತ ಅಂತ ತಿಳ್ಕೊಂಡು ಪುಸ್ತಕ ಮೊನ್ನೆ ಬಿಡುಗಡೆ ಮಾಡಿದ್ವಿ. ಮಂಜುನಾಥ್ ಸರ್ ಅವರು, ಡಾಕ್ಟರ್ ಮಂಜುನಾಥ್ ಅವರು ಬಂದಾಗ ಅವ್ರ ಕೈಯಿಂದನೇ ಬಿಡುಗಡೆ ಮಾಡಿದ್ವಿ ವೈದ್ಯಾಮೃತ ಅಂತ.
ಹ್ಮ್ ಹ್ಮ್ ವೈದ್ಯಾಮೃತ.
ಇನ್ನೂ 2-3 ಕೆಲವು ಅದಾವ್ರಿ. ಮತ್ತು ನಮ್ಮದು
ಈ ವೈದ್ಯಕೀಯ ವಿಜ್ಞಾನದ ಕೃತಿಗಳು ಮುಖ್ಯವಾಗಿ ನಿಮ್ಮ ಅನುಭವದ ಹಿನ್ನೆಲೆಯ ಕೃತಿಗಳ ಹೇಗೆ ಅಂತ?
ಹೆಚ್ಚಾಗಿ ಅನುಭವದ ಹಿನ್ನೆಲೆಯೇ ಇರುತ್ತೆ, ಹೆಚ್ಚಾಗಿ ಅನುಭವನೇ ಇರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಏನೋ ಅದು ಆ ಬರೆಯೋ ಸಮಯದಲ್ಲಿ 2 ಲೈನ್ ಬರೆದಾಗ ಇನ್ನೊಂದು ಮೂರನೇ ಲೈನ್ ಏನೋ ಒಂದು ತೋಚುತ್ತೆ. ಅದನ್ನು ಒಂದು ನಮ್ಮ ಅದು ಆ ಪ್ರತಿಭೆಯ ಒಂದು ಅಂಶ ಅಂತ ನಾನು ಅನ್ಬೋದು. ಏನೋ ಕೆಲವು ವಿಚಾರಗಳು ಸಡನ್ ಆಗಿ ಬಂದ್ಬಿಡ್ತಾವೆ.
ಸರ್, ನೀವು ಹಳ್ಳಿಯ ಬದುಕು, ಜಾನಪದ ಬದುಕು ಬಹಳ ನಿಮಗೆ ಹತ್ತಿರವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರಿ.
ಹೌದು ಸರ್,
ಅದಕ್ಕಾಗಿ ನೀವು ರೈತರ ಬಗ್ಗೆ ಮತ್ತೆ ಸೈನಿಕರ ಬಗ್ಗೆ ಕೂಡ ಕೃತಿಯನ್ನು ಬರೆದಿದ್ದೀರಿ.
ಬರ್ದೇನೆ.
ಯಾವುದದು?
ಜೈ ಜವಾನ್ ಜೈ ಕಿಸಾನ್ ಎಂಬುದು ಸ್ವಲ್ಪ ಈ ಯಾವಾಗಲೂ ಅದು ಒಂದು ಪದ್ಯ ಇರುತ್ತೆ, ಇಲ್ಲೊಂದು ಪದ್ಯ ಇರುತ್ತೆ,
ಒಟ್ಟೊಟ್ಟಿಗೆ ಎರಡನ್ನು ಸೇರಿಸಿಕೊಂಡು
ಎಲ್ಲ ಮಿಕ್ಸ್ ಅದು. ಎಲ್ಲ ಬುಕ್ನಲ್ಲೂ ಒಂದು ರೈತರದ್ದು ಇರ್ತದೆ, ಒಂದು ಜವಾನಂದು ಇರ್ತದೆ.
ಒಬ್ಬ ವೈದ್ಯನಿಗೆ ಈ ರೀತಿಯ ಒಂದು ಬರಹಕ್ಕೆ ಮನೋಧರ್ಮ ಅಥವಾ ಮಾನಸಿಕತೆ ಹೇಗೆ ಸೃಷ್ಟಿಯಾಗ್ತದೆ ಸರ್? ಬರಹಕ್ಕೆ
ಪರಿಸರ ಬಹಳ ಮುಖ್ಯವಾದದ್ದು, ಪ್ರೇರಣೆ ನೀಡ್ತದೆ.
ಪ್ರೇರಣೆ ನೀಡ್ತದೆ.
ಪರಿಸರ ಅನ್ನೋದಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಗೆಳೆಯರಾಗಲಿ ಅಥವಾ ನಿಮ್ಮಂಥ ಸಾಹಿತಿಗಳಾಗಲಿ, ಏನು ಸಾಹಿತ್ಯ ಸಕ್ತರ ಮಡಿಲಲ್ಲಿ ಅಥವಾ ಸಾಹಿತಿಗಳ ಮಡಿಲಲ್ಲಿದ್ದಾಗ ಮತ್ತು ಸಹಜವಾಗಿ ಅದು ಬರೋದೆ, ಅದೊಂಥರ ಪ್ರೇರಣೆ ಆಗದೆ.
ಹ್ಮ್ ಹ್ಮ್ ಮತ್ತೆ ಹಾಗೆ ಆಕಾಶವಾಣಿ, Doordarshan ಇಂಥ ಮಾಧ್ಯಮಗಳಿಗೆ ಕೂಡ ನೀವು ಬರೆದಿದ್ದೀರಿ.
ಬಂದೇವಲ್ಲ ಸರ್, ಬಂದೇವಲ್ಲ. ಆಕಾಶವಾಣಿಯಲ್ಲಿ ಮಾತಾಡಿದ್ದದ, ಮತ್ತು Doordarshan ದ ಇಲ್ಲೇ ಮಾತಾಡಿದ್ದದ, ಅದು ಏನೋ ಒಂದು ಪ್ರಯತ್ನ.
ಉಪನ್ಯಾಸಗಳು, ಭಾಷಣಗಳು.
ಒಟ್ಟು ಸುಮಾರು 18 ಕೃತಿಗಳನ್ನು ಈಗ ಸಾಹಿತ್ಯದ ಮಡಿಲಿಗೆ ಹಾಕಿದ್ದೀರಿ.
ಹಾಗೆ ಇದೆ.
ಈಗ ಸದ್ಯ ಯಾವ ಕೆಲಸ ಕಾರ್ಯದಲ್ಲಿ ತಾವು ತೊಡಗಿಕೊಂಡಿದ್ದೀರಿ?
ಈ ಒಂದು ಮೂರಿದೆ ಕೋಳ್ಕೂರೀಶ ಅಂತ ನಮ್ಮ ಕೋಳ್ಕೂರು ನನ್ನ ಮನೆ ದೇವರು, ಅಲ್ಲಿ ಸಿದ್ದಬಸವೇಶ್ವರ ಅಂತ, ಅವ್ರು ಕೋಳ್ಕೂರೀಶ ಅಂತಲೇ ಒಂದು ತ್ರಿಪದಿ ಬರ್ದೀನಿ. ತ್ರಿಪದಿ ಬರೆದು ಆ ಊರಿಂದ ಸ್ವಲ್ಪ ಹಿಸ್ಟ್ರಿ, ಯಾಕಂದ್ರೆ basically I am from that place, ಆ ಊರಿನವನೇ, ಅದು ಅಂದರೆ ತಳ, ಹಿಂಗಾಗಿ ಅಲ್ಲಿ ಒಂದು ಬರೆದಿದ್ದೀನಿ. ಇನ್ನೊಂದು ಮೋಡ ಮೇಘ ಸದೃಶರು ಅಂತ, ಅಂದರೆ ಇವೆಲ್ಲ ಹಿರಿಯರೆಲ್ಲ ಹೇಳಿದ ಕೆಲವೊಂದು ಮಾತುಗಳನ್ನು ಅದರಲ್ಲಿ ಶೇಖರಣೆ ಮಾಡಿದ್ದಾರೆ.
ಆಹಾ.
ಮತ್ತು ಈಗಾಗಲೇ ಹೇಳಿದ್ನಲ್ಲ, ಕರ್ಣ ಕವಚ ಅಂತ ಒಂದು ಹೆಡ್ಡಿಂಗ್ ಇಟ್ಟು, ಶೀರ್ಷಿಕೆ ಇಟ್ಟು, ಒಳಗಡೆ ಅಲ್ಲಲ್ಲಿ ಏನೇನೋ ಯಾರು ಅನುಭವಗಳಾದವು. ಈಗ ಕೆಲವೊಂದು ಈಗ ಪೇಪರ್ನಲ್ಲಿ ಒಂದು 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 ಪಾಯಿಂಟ್ ಹೇಳಿದೆ ಒಬ್ಬ ಹುಡುಗನ ಬಗ್ಗೆ. ಸೊ ಆ ಥರದ್ದು ಏನೇನೋ ವಿಷಯಗಳಿದ್ವು ಅಂದ್ರೆ ಕೆಲವೊಂದು ವಿಷಯಗಳು ಸೇರಿ ಒಂದು ಪುಸ್ತಕ ಕರ್ಣ ಕವಚ ಅಂತ ಒಂದು ಆಲ್ರೆಡಿ ಮುನ್ನುಡಿ ನಮ್ಮ ವಿ ಸಾಜಿ ಸರ್ಗೆ ಬರಕ್ಕೆ ಕೊಟ್ಟಿನಿ ಅದನ್ನು.
ಅಂದ್ರೆ ಈ ಮಕ್ಕಳ ಸಾಹಿತ್ಯಕ್ಕೂ ತಾವು ಏನಾದರೂ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ ಆಯ್ತಾ?
ಹೆಚ್ಚಾಗಿ ಇಲ್ಲ, ಅಲ್ಲಲ್ಲಲ್ಲಿ ಸ್ವಲ್ಪ, ಯಾಕಂದ್ರೆ ನಾವು ಬರೆಯೋದು ವಯಸ್ಸಾದ ಮೇಲೆ ಬರೆಯೋಕೆ ಶುರು ಮಾಡಿದಾಗ.
ನಿಮ್ಮ ಹಿರಿಯರ ಮಾತು
ಆದರೆ ಒಂದು ಮಾತು, ಒಂದೆರಡು ಪದ್ಯಗಳನ್ನು ಬರೆದಿದ್ದೇನೆ. ಯಾಕಂದ್ರೆ ಈಗ ಮೊಮ್ಮಕ್ಕಳ ಒಡನಾಟ ಇದ್ದದಕ್ಕೆ ಅದು ಒಂದು ಪ್ರೇರಣೆ ಆಗಬಹುದು ಅಂತ ನೀವು ಕೇಳಿದ್ರಿ.
ಬರ್ದಿದೆ.
ಇದ್ರ ಪ್ರಕಾರ ಇದು ಅದನ್ನು ಒಂದು ಕೆಲವೊಂದು ಬರೆಯೋಣ ಅಂತ ಈಗ ನನ್ನ ಆಸೆ ಚಿಗುರಿತು.
ಗುಬ್ಬಿಯವರೇ, ಈಗ ಈ ಒಂದು Kannada ಪುಸ್ತಕ ಪ್ರಾಧಿಕಾರ ನಿಮಗೆ ಡಾಕ್ಟರ್ ಅನುಪಮಾ ನಿರಂಜನ ವೈದ್ಯಕೀಯ ಹಾಗೂ ವಿಜ್ಞಾನ ಸಾಹಿತ್ಯ ಪ್ರಶಸ್ತಿಯನ್ನು ಕೊಟ್ಟಿದೆ.
ಸರಿ,
ಈ ಪ್ರಶಸ್ತಿಯನ್ನು ಕೊಟ್ಟ ಮೇಲೆ ನಿಮ್ಗೆ ಇನ್ನಷ್ಟು ಉತ್ತೇಜನ ಬಂದಿರಬೇಕಲ್ಲ, ಬರಿಬೇಕು, ಇನ್ನಷ್ಟು ಕೆಲಸ ಮಾಡಬೇಕು ಅಂತ. ಇದೊಂದು ಪ್ರೇರಣಾದಾಯಿ ಪ್ರಶಸ್ತಿ ಅಲ್ವಾ?
ಸಹಜವಾಗಿ ಈ ವೈದ್ಯಕೀಯ ಮತ್ತು ವಿಜ್ಞಾನ ಅಂತಂದಾಗ ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಇನ್ನೂ ಹಲವಾರು ಕೃತಿಗಳನ್ನು ಯಾಕೆ ಹೊರಗೆ ತರಬಾರದು ಅಂತ ತಿಳ್ಕೊಂಡು ಈ ಪ್ರೇರಣೆ ನೀವು ಅಂದಂಗ ಅದು ನಿಜವಾಗಿಯೂ ಅದು ನಾನು ಬಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ನಾನು.
ನಿಮ್ಮ ಹಾಗೆ ವೈದ್ಯರು ಬರಹಗಾರರಿದ್ದಾರೆ, ಅವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ?
ಮುಖ್ಯವಾಗಿ ಯಾವುದೇ ಒಂದು ಸಾಹಿತ್ಯ ವೈದ್ಯ ಬರಹಗಾರರಿಗೆ ಇನ್ನೂ ಸಾಕಷ್ಟು ಬರೆಯಬೇಕು, ವೈದ್ಯ ಬರಹಗಾರರು ಕಡಿಮೆ. ಆ ಕಾರಣಕ್ಕೆ ಯಾಕಂದ್ರೆ ನಮ್ಮ ಹಿರಿಯರಾದಂಥವರೆಲ್ಲರೂ ವೈದ್ಯ ಬರಹಗಾರರು ಭಾಳ ಕಾಳಜಿಯಿಂದ ಹೇಳ್ತಿರ್ತಾರೆ, ಬಟ್ ಬರೆಯೋದು ಕಡಿಮೆ ಜನ. ಏನಾದರೂ ಒಂದು ಅರ್ಧ ಪೇಜ್ ಆಗಲಿ ಒಂದು ಪೇಜ್ ಆಗಲಿ ಒಂದು ವಿಷಯವನ್ನ ಕನ್ನಡದಲ್ಲಿ ಬರೆದು ಕಳಿಸಿದ್ರೆ ನಮ್ಗೆ Kannada ಭಾಷೆನೂ ಉತ್ತಮ ಆಗುತ್ತಾ, ಅಥವಾ ಅದಕ್ಕೊಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತಾ, ಮತ್ತು ನಮ್ಮ ವೈದ್ಯಕೀಯ ಕ್ಷೇತ್ರಕ್ಕೂ ನಾವು ಒಂದು ಒಂದು ಒತ್ತು ಕೊಟ್ಟಂಗೆ ಆಗುತ್ತಾ, ಬೆಳೆಸಿದಂಗೆ ಆಗುತ್ತಾ.
ಈ Kannada ಪುಸ್ತಕ ಪ್ರಾಧಿಕಾರದ ಪ್ರಶಸ್ತಿ ಅಲ್ಲದೆ ಬೇರೆ ಪ್ರಶಸ್ತಿ ನಿಮಗೆ ಪ್ರಮುಖವಾದ್ದು ಯಾವುದು?
ಇದೇ ಮುಖ್ಯವಾದ್ದು. ಮತ್ತು ನಂತರ ಮೊನ್ನೆ ಇದು ಕೊಟ್ಟರಲ್ಲ ಸುವರ್ಣ ಸಂಭ್ರಮ ಪ್ರಶಸ್ತಿ ಅಂತ ತಿಳ್ಕೊಂಡು ರಾಜ್ಯೋತ್ಸವ, ಅದು ಒಂದು ಅರಸು ಪ್ರಶಸ್ತಿ ರೀ.
ಅರಸು ಪ್ರಶಸ್ತಿ. ಅರಸು ಪ್ರಶಸ್ತಿ ಬಂದಿದೆ. ಈಗ ಅನೇಕ ಪ್ರಶಸ್ತಿಗಳು ಬಂದಿವೆ.
ಕೆಲವೊಂದು ಇದಾವೆ ಕೆಲವೊಂದು.
ತುಂಬಾ ಒಳ್ಳೆಯದು. ಡಾಕ್ಟರ್ ಎಸ್.ಎಸ್. ಗುಬ್ಬಿಯವರೇ, ಒಬ್ಬ ವೈದ್ಯನಾಗಿದ್ದುಕೊಂಡು ಒಂದು ಸಾಹಿತಿಯಾಗಿ ಬೆಳೆದಿದ್ದೀರಿ. ಅಂದ್ರೆ ವೈದ್ಯಕೀಯ ಕ್ಷೇತ್ರ ವಿಜ್ಞಾನಕ್ಕೆ ಸಂಬಂಧಪಟ್ಟದ್ದು. ಅದೇ ರೀತಿ ಬೌದ್ಧಿಕ ಜ್ಞಾನವನ್ನು ಹೆಚ್ಚಿಸಬೇಕು, ಜ್ಞಾನವನ್ನು ಪಸರಿಸಬೇಕು ಅಂತ ಹೇಳಿಕೊಂಡು ಸಾಹಿತ್ಯವನ್ನು ಬೆಳೆಸಿದಿರಿ. ಎರಡು ಕ್ಷೇತ್ರಗಳಲ್ಲಿ ತಾವು ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟು ಇವತ್ತು ನಾಡು ಗುರುತಿಸುವ ವೈದ್ಯ ಸಾಹಿತ್ಯ ಅಂತ ಆಗಿದ್ದೀರಿ. ಇನ್ನಷ್ಟು ಪ್ರಶಸ್ತಿ ಗೌರವಗಳು ನಿಮ್ಮ ಮುಡಿಗೆ ಏರ್ಲಿ ಅಂತ ಆಶಿಸ್ತಾ ಇವತ್ತು ನಮ್ಮ ವೀಕ್ಷಕರ ಜೊತೆ ಬಹಳ ತೆರೆದ ಮನಸ್ಸಿನಿಂದ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಆತ್ಮೀಯ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಎಲ್ಲರಿಗೂ ನಮಸ್ಕಾರ.
ಮನುಷ್ಯನ ಒಳ್ಳೆತನಕ್ಕೆ ಜಾತಿ, ಧರ್ಮ.